ಬಾಪು ಜೈ ಸಂವಿಧಾನ್ ಬೆಳಗಾವಿಯಲ್ಲಿ ನಡೆಯಲಿರುವ ಜನವರಿ 21ರಂದು ನಡೆಯಲಿರುವ ಕಾರ್ಯಕ್ರಮಕ್ಕೆ ಬೀದರ್ನಿಂದ ಸರಿಸುಮಾರು 1,000ಕ್ಕೂ ಅಧಿಕ ಜನರು ನಾವು ತೆರಳಲಿದ್ದೇವೆ ಎನ್ನುವ ಮಾತು ಬೀದರ್ನ ಶಾಸಕ ಮತ್ತು ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಅವರು ಅವರ ಸ್ವಕಚೇರಿಯಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಿ ಮಾತನ್ನು ತಿಳಿಸಿದರು. ಜೈ ಬಾಪು ಜೈ ಸಂವಿಧಾನ್ ಕಾರ್ಯಕ್ರಮವು ಮೊದಲೇ ಆಗಬೇಕಿತ್ತು. ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದ ಮನಮೋಹನ್ ಸಿಂಗ್ ಅವರು ನಮ್ಮಿಂದ ಅಗಲಿದ್ದಕ್ಕಾಗಿ ಈ ಕಾರ್ಯಕ್ರಮವು ಮುಂದೂಡಲಾಗಿದೆ. ಇದರ ತಾತ್ಪರ್ಯ ಸಂವಿಧಾನದ ಅರಿವು ಹಾಗೂ ಬಾಪೂಜಿ ಅವರು ಬೆಳಗಾವಿಯಲ್ಲಿ ಮಾಡಿರುವಂಥ ಕಾರ್ಯದ ಕುರಿತು ಜನಜಾಗೃತಿಯನ್ನು ಮೂಡಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಬೇಕು. ಆ ಕಾರ್ಯಕ್ರಮದಲ್ಲಿ ಸರಿಸುಮಾರು 5 ಲಕ್ಷಕ್ಕೂ ಅಧಿಕ ಜನರು ಸೇರಲಿದ್ದಾರೆ. ನಮ್ಮ ಬೀದರ್ ಜಿಲ್ಲೆಯಿಂದ 1,000ಕ್ಕೂ ಹೆಚ್ಚು ಜನರು ತೆರಳಲಿದ್ದೇವೆ ಎನ್ನುವ ಮಾತು ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ MLC Arvind ಅರಳಿ, ಚಂದ್ರಕಾಂತ್ ಹಿಪ್ಪುಳ್ಗಾಂವ್, ನಗರಸಭೆ ಅಧ್ಯಕ್ಷರಾದಂಥ ಗೌಸೋದ್ದೀನ್, ಪ್ರಶಾಂತ್, ಯೂಸುಫ್ ಪೈಲ್ವಾನ್ ಸೇರಿದಂತೆ ಹಲವಾರು ಮುಖಂಡರು ಮತ್ತು ನಗರಸಭೆ ಸದಸ್ಯರು ಮತ್ತು ಕಾರ್ಯಕರ್ತರು ಈ ಪೂರ್ವಭಾವಿ ಸಭೆಯಲ್ಲಿ ಭಾಗಿಗಳಾಗಿದ್ದರು.
MLA ಆಫೀಸ್ನಲ್ಲಿ ಒಂದು ಸಭೆ ಆಗಿದೆ. ಈ ಸಭೆದು ಉದ್ದೇಶ ಅಂದರು ಬೆಲ್ಗಾಮ್ನಲ್ಲಿ 21ಗೆ, 21st ಜನವರಿಗೆ ದೊಡ್ಡದು ಒಂದು ಸಭೆ ಇದೆ. ಮಿನಿಮಮ್ 5 ಲಕ್ಷ ಜನ ಅಲ್ಲಿ ಸೇರ್ತಾರೆ. ಈ ಕಾರ್ಯಕ್ರಮದ ಹೆಡ್ಲೈನ್ ಏನಿದೆ ಅಂದರು, ಜೈ ಬಾಪೂಜಿ, ಜೈ ಭೀಮ್, ಜೈ ಸಂವಿಧಾನ್. ಯಾಕಂದರೆ ಮಹಾತ್ಮ ಗಾಂಧೀಜಿಯವರು ಬೆಲ್ಗಾಮ್ನಲ್ಲಿ 7-8 ದಿವಸ ಅಲ್ಲೇ ಇದ್ದರು. ಅವ್ರ ಬಗ್ಗೆ ಸೆಂಟ್ರಲ್ಲಿಂದ ನಮ್ಮ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು, ಪ್ರಿಯಾಂಕಾ ಗಾಂಧೀಜಿ ಅವರು, ಇದು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, DK Shivakumar ಅವರು. ಈ ಕಾರ್ಯಕ್ರಮ ಮೊದಲೇ ಲಾಸ್ಟ್ ತಿಂಗಳೇ ಆಗಬೇಕಿತ್ತು. ಆದರೂ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರದ್ದು ದೇಹಾಂತ, ಅದ್ರ ಸಲುವಾಗಿ ಪೋಸ್ಟ್ಪೋಂಡ್ ಆಗಿದೆ. ಆ ಸೇಮ್ ಕಾರ್ಯಕ್ರಮ ಈಗ 21stಗೆ ಇದೆ. ಇಲ್ಲಿಂದ ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ನಾವೆಲ್ಲ DCC ನಮ್ಮ ಕಾಂಗ್ರೆಸ್ ಪಾರ್ಟಿ ಆಫೀಸ್ಲಿಂದ ಎಷ್ಟು ಜನ ಅಲ್ಲಿ ಹೋಗಬೇಕಂತ ಅದರ ಪೂರ್ವಸಭಾ ಮೀಟಿಂಗ್ ಇದೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.